ನಮಗೆ Nelamangala ಚೆನ್ನಾಗಿ ಕೈ ಹಿಡೀತು ಸರ್.
ಹಾಂ
ನಾನು ಓದಿರೋದು 7ನೇ ಕ್ಲಾಸ್ ಅಷ್ಟೇ ಸರ್. ನಾನು ಒಂದು ನಾಲ್ಕೈದು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ, ಕಾರು ತೊಗೊಂಡಿದ್ದೀನಿ, ಮನೆಯೂ ಕಟ್ಕೊಂಡಿದ್ದೀನಿ, ಮದುವೆನೂ ಆಗಿದ್ದೀನಿ.
ಹಾಂ ಹಾಂ ಹಾಂ.
ಇದು ದೋಸೆ ಹಾಕೋದು ಪ್ರಾಬ್ಲಮ್ಮು ಆಲ್ಮೋಸ್ಟು ಹಳುಬ್ರು ಯಾರೂ ಮಾಡ್ತಾಯಿಲ್ಲ. ಅಂದರೆ ಇದು ಕಿಡ್ನಿಗೆ ಎಫೆಕ್ಟು.
ಅಣ್ಣ ನಮಸ್ಕಾರ.
ಹಾಂ ಸರ್ ನಮಸ್ಕಾರ, ಬನ್ನಿ
ನಾನು ka 52 ದೋಸೆ ಕಾರ್ನರ್ನ ಹುಡಿಕೊಂಡು ಅಲ್ಲೆಲ್ಲ ಓಡಾಡ್ತಿದ್ದೀನಿ, ನೀವು ನೋಡಿದ್ರೆ ಇಲ್ಲಿದ್ದೀರಲ್ಲ ಅಣ್ಣ.
ಸರ್. ಮಾರ್ನಿಂಗ್ ಬಂದು KB near Lakshmi complex ಎದುರುಗಡೆ ಆಪೋಸಿಟು.
okay ಓಕೆ,
ಸಂಜೆ ಈವ್ನಿಂಗ್ ಬಂದು ಇಲ್ಲಿ ಬಸ್ ಸ್ಟ್ಯಾಂಡು.
ಹೌದು. ಇದು ಏನು ಎಕ್ಸಾಕ್ಟ್ ಅಡ್ರೆಸ್ ಹೇಳ್ಬಿಡಿ, ಸಂಜೆ ಎಲ್ಲಿ ನೆಲಮಂಗಲದಲ್ಲಿ ಅಂತ.
ಸಂಜೆ ಈ ಮುನ್ಸಿಪಲ್ ಆಫೀಸ್ ಎದುರುಗಡೆ, BBMP office ಇದು, ಅದು ಎದುರುಗಡೆ ಇಲ್ಲಿ.
ಓಕೆ, ಹಾಂ, ಓಕೆ.
ಮಾರ್ನಿಂಗ್ ಬಂದು ಅಲ್ಲಿ ಕೆಳಗಡೆ KB ನಿಯರು.
morning ಬಂದು ಅಲ್ಲಿ ಮಾಡ್ತೀರಾ?
ಹಾಂ
ಏನು ಟೈಮಿಂಗು ಬೆಳಗ್ಗೆ ಮತ್ತೆ ಇದು?
ಸರ್, ಮಾರ್ನಿಂಗ್ ಬಂದು ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 11 ಗಂಟೆ, ಸಂಜೆ ಬಂದು ಒಂದು 6:30ಯಿಂದ ನೈಟ್ 10:30.
ಓಕೆ ಓಕೆ. ಏನಿದು ka 52 ಹೆಂಗೆ ಶುರುವಾಗಿದೆ ಇದು, ಏನು ಕತೆ ಅಂತ?
ಸರ್ ನಾವು ಬಂದು 3-4 ಕಡೆ ಹೋಟ್ಲು ಮಾಡಿದ್ವಿ.
ಓಕೆ
ಬಟ್ ಆದರೆ ನಮಗೆಲ್ಲೂ ಅದು ಕೈ ಹಿಡಿಲಿಲ್ಲ, ಎಲ್ಲ ಕಡೆ ಲಾಸ್ ಆಯಿತು.
ಓಕೆ,
ನಮಗೆ Nelamangala ಚೆನ್ನಾಗಿ ಕೈ ಹಿಡೀತು, ಅದಕ್ಕೆ Nelamangala ಮರಿಬಾರ್ದು ಅಂತ ಹೇಳ್ಬಿಟ್ಟು ಅದನ್ನೇ ನೇಮ್ ಇಟ್ಟಿರೋದು.
ಹಾಂ. Nelamangala ಮರಿಬಾರ್ದು ಅಂತ ನೀವು ಇದನ್ನ ಹಂಗೆ ಕ್ಯಾಂಪ್ನ ದೋಸೆ ಕ್ಯಾಂಪ್ ಹೆಸರು ka 52 ಅಂತ ಮಾಡಿಬಿಟ್ರಿ.
ಹಾಂ, ಅದಕ್ಕೆ ಮರಿಬಾರ್ದು ಅಂತೇಳಿ ಅದೇ ನೇಮ್ ಇಟ್ಟಿದ್ದು.
ಹಾಂ, ಒಟ್ನಲ್ಲಿ Nelamangala ಚೆನ್ನಾಗಿ ಕೈ ಹಿಡ್ದಿದೆ ನಿಮಗೆ.
ಚೆನ್ನಾಗಿ ಕೈ ಹಿಡೀತು ಅಂತ.
ಓಕೆ, ಎಷ್ಟು ವರ್ಷದಿಂದ ನೆಲಮಂಗಲದಲ್ಲಿ ಜೀವನ ಕಟ್ಕೊಂಡಿದ್ದೀರಾ?
ಸರ್ ಒಂದು 5 ವರ್ಷ ಆಯಿತು.
ಓಕೆ, ಮುಂಚೆ ಎಲ್ಲ ಏನು ಮಾಡ್ತಿದ್ದೆ? ಇದೇ ಹೋಟ್ಲಿ ಇದೆ ಬಿಸ್ನೆಸ್?
2003ರಿಂದಲೂ ನಮ್ದು ಇದೇ ಫೀಲ್ಡು.
ಓಕೆ ಓಕೆ
ಅವಾಗ ಮುಂಚೆ ವರ್ಕ್ ಮಾಡ್ತಾಯಿದ್ವಿ. ಈ ಲಾಕ್ಡೌನ್ ಆದಮೇಲೆ ಇವಾಗ ಈ ಥರ ಓನಾಗಿ ಓಪನ್ ಮಾಡ್ಕೊಂಡಿದ್ವಿ.
ಓಕೆ. ಏನು ಓದಿದ್ದೀರಾ ಸರ್ ನೀವು?
ಸರ್ ನಾನು ಓದಿರೋದು 7ನೇ ಕ್ಲಾಸ್ ಅಷ್ಟೇ ಸರ್.
7ನೇ ಕ್ಲಾಸು.
ಹೌದು.
7ನೇ ಕ್ಲಾಸ್ ಓದಿ ಕೆಲಸ ಏನು ಮಾಡ್ತಾಯಿದ್ರಿ ಮುಂಚೆ?
ನಂದು ಈ ಹೋಟ್ಲು ಫೀಲ್ಡೆ. ಸ್ಟಾರ್ಟಿಂಗ್ 2003ರಲ್ಲಿ ಹೋದಾಗ ಪ್ಲೇಟ್ ತೊಳಿತಾ ಇದ್ದೆ.
ಹೋಟ್ಲು ಫೀಲ್ಡೆ. ಹಾಂ
ತಿಂಗಳಿಗೆ 750 ರೂಪಾಯಿ ಸ್ಯಾಲ್ರಿ.
ಹಾಂ,
ಆಮೇಲೆ ಕೆಲಸ ಕಲಿತಾ ಕಲಿತಾ ಒಂದೊಂದು ಕೆಲಸಕ್ಕೂ ಒಂದೊಂದು ಸ್ಟೆಪ್ಪಲ್ಲಿ ಸ್ಯಾಲ್ರಿ ತಂತ ಇದ್ದೆ.
ಹೌದು.
ಆಮೇಲೆ ಸ್ಟಾರ್ಟಿಂಗ್ ಮೈನ್ ಕುಕ್ಕಿಂಗ್ ಬಂದು ನಿಂತ್ಕೊಂಡಿದ್ದೆ, 45,000 ಸ್ಯಾಲ್ರಿ ತಂತ ಇದ್ದೆ.
ಓಕೆ ಓಕೆ,
ಲಾಕ್ಡೌನ್ ಆದಮೇಲೆ ಸ್ಯಾಲ್ರಿಗಳೆಲ್ಲ ಕಮ್ಮಿ ಮಾಡಿರು.
ಹಾಂ ಹಾಂ
ಅವಾಗ ಯಾಕೆ ನಾವೇ ಓನಾಗಿ ಓಪನ್ ಮಾಡ್ಬಾರ್ದು ಅಂತೇಳಿ ಕುಮಾರಸ್ವಾಮಿ ಲೇಔಟಾಗಿ ಮಾಡಿದ್ವಿ ಫಸ್ಟು.
ಹಾಂ.
ಆ ಕುಮಾರಸ್ವಾಮಿ ಲೇಔಟಲ್ಲಿ ಮಾಡಿದಾಗ ಲಾಸ್ ಆಗೋಯ್ತು ಅಲ್ಲಿ.
ಬೆಂಗಳೂರು ಕುಮಾರಸ್ವಾಮಿ ಲೇಔಟಲ್ಲಿ.
ಹಾಂ, ದಯಾನಂದ ಕಾಲೇಜ್ ಹತ್ರ ಅಲ್ಲಿ ಮಾಡಿದ್ವಿ, ಲಾಸ್ ಆಗೋಯ್ತು.
ಹಾಂ ಹಾಂ,
ಅಲ್ಲಿ ಬಿಟ್ಟಾದ್ಮೇಲೆ ತುಮಕೂರಿಗೆ ಹೋದ್ವಿ. ತುಮಕೂರಾಗ ಅದು ಅಲ್ಲೂ ಲಾಸ್ ಆಗೋಯ್ತು.
ಓಕೆ.
ಆಮೇಲೆ ಮತ್ತೆ ಬಂದು ನೆಲಮಂಗಲದಲ್ಲಿ ಓಪನ್ ಮಾಡಿದ್ವಿ. ಇಲ್ಲಿ ಚೆನ್ನಾಗಿ ನಮಗೆ ಇಂಪ್ರೂವ್ ಆಯಿತು.
ಚೆನ್ನಾಗಿ ನೆಲಮಂಗಲದಲ್ಲಿ ಕೈ ಹಿಡೀತು, ಅದಕ್ಕೆ ka 52ನ ಹಂಗೆ ಶುರು ಮಾಡಿಬಿಟ್ರಿ.
ಹಾಂ, ಚೆನ್ನಾಗಿ ಹಿಡೀತು. ಹಾಂ
ಆವಾಗೆಲ್ಲ ಲಾಸ್ ಎಷ್ಟಾಗಿತ್ತು ಸರ್?
ಸರ್, ಅವಾಗ ಒಂದು 6-7 ಲಕ್ಷ ರೂಪಾಯಿ ಆಯಿತು ಸರ್ ಲಾಸು ಹೋಟ್ಲ್ ಕಡೆಯಿಂದ.
ಹೌದಾ?
ಹಾಂ
ಮತ್ತು ಇಲ್ಲಿ ಎಷ್ಟು ಬಂಡವಾಳದಿಂದ ಶುರು ಮಾಡಿದ್ರಿ ನೆಲಮಂಗಲದಲ್ಲಿ?
ಸರ್, ಇದು ಕನಿಷ್ಠ ಅಂದ್ರೆ ಒಂದು ಇವಾಗ ನಮ್ಮ ಗಾಡಿದು ಇದೆಲ್ಲ ಸೇರಿ ಒಂದು 4 ಲಕ್ಷ 5 ಲಕ್ಷದಿಂದ ಸ್ಟಾರ್ಟ್ ಮಾಡಿದ್ವಿ.
ಹೌದಾ?
ಸರ್ ಈಗ ನಿಮ್ಮ ವಯಸ್ಸು ಎಷ್ಟು ಸರ್ ಈಗ?
ಸರ್ ಏಜ್ ಇವಾಗ ನನಗೆ 31 ರನ್ನಿಂಗು.
31 ರನ್ನಿಂಗು.
ಹಾಂ, ಇಷ್ಟೊಂದೆಲ್ಲ ನಮಗೆ ಬ್ಯಾಕ್ ಸಪೋರ್ಟು ನಮ್ಮ ಅಕ್ಕನ ಗಂಡ ಮಂಜಣ್ಣ ಅಂತೇಳಿ, ಅವರೇ ಮೇಯ್ನ್ ನಮಗಿದು.
ಹೇಳು. ಹಾಂ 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 ಅವರೇ ನಿಮಗೆ ಇದಕ್ಕೆಲ್ಲ ಶುರು ಮಾಡೋದಕ್ಕೆ?
ಅವರೆಲ್ಲ ಮೇಯ್ನ್. ಅದು ನಾವು ಊರ ಕಡೆ ಪ್ರಾಬ್ಲಮ್ ಏನು ಕೊಡಲ್ಲ ನಮಗೆ.
ಹಾಂ, ಓಕೆ
ನಾವು ಆಯಿತು, ಹೋಟ್ಲಾಯಿತು, ಮನೆ ಕಡೆ ಏನೇ ಆದರೂ ನಮ್ಮ ಭಾವ ಮಂಜಣ್ಣ ನೋಡ್ಕೊಂತಾರೆ, ನಮ್ಮ ಅಕ್ಕನ ಗಂಡ.
ಓಕೆ. ಆ ಜಾಗ ಸೆಲೆಕ್ಟ್ ಆಗಿದೆ ಹೆಂಗೆ? ಈ ಜಾಗ ರಾತ್ರಿ ಹೊತ್ತು ಮಾಡಬೇಕು.
ಹಾಂ,
ಈಗ ಯೂಶಲಿ ಏನು ಮಾಡ್ತಾರೆ, ಒಂದೇ ಜಾಗ ಫಿಕ್ಸ್ ಮಾಡ್ಕೋತಾರೆ.
ಹೌದು
ಒಂದು ಬೆಳಗ್ಗೆ ಶುರು ಮಾಡಿದ್ರೆ ಬೆಳಗ್ಗೆ ರಾತ್ರಿ ಅಲ್ಲೇ ಮಾಡ್ತಾರೆ.
ಹೌದು.
ಜೊತೆಲಿ ಇನ್ನೊಂದೇನಂತಂದ್ರೆ ಒಂದೇ ಕಡೆ ಫಿಕ್ಸ್ ಆಗೋದು ಹೆಂಗೆ ಎರಡು ಕಡೆ ಬೆಳಗ್ಗೆ ರಾತ್ರಿ?
ಅಂದರೆ ಮಾರ್ನಿಂಗ್ ಅಲ್ಲಿ ಮಾಡ್ತಾಯಿದ್ವಿ, ಅದು ಕ್ಲಿಕ್ ಆಯಿತು. ಸಂಜೆ ಅಲ್ಲಿ ಈ ಥರ ಪಬ್ಲಿಕ್ ಇರೋದಿಲ್ಲ, ಅದರಿಂದ ನಾವು ಇಲ್ಲೇ ಮಾಡೋಣ ಅಂತೇಳಿ ಈ ಜಾಗ ಸೆಲೆಕ್ಟ್ ಮಾಡ್ಕೊಂಡ್ವಿ.
ಓಕೆ ಓಕೆ ಓಕೆ, ಇಲ್ಲೇ ನೀವೇ ಐಡಿಯಾ ಮಾಡಿ ಮಾಡ್ಕೊಂಡಿದ್ದು.
ಹಾಂ, ನಾವು ನಮ್ಮ ಐಡಿಯಾದ ಮೇಲೆ ನಾವೇ ಮಾಡ್ಕೊಂಡ್ವಿ.
ಓಕೆ ಓಕೆ, ನಾನು ಅದು ಕ್ಲಿಕ್ ಆಗಿದೆ ನೋಡ್ಬೇಕು. ಇನ್ನೂ ಇದೊಂದು 7 ಗಂಟೆ, 7 ಗಂಟೆಗೆ ಆಲ್ರೆಡಿ ಜನ ಇಷ್ಟಿದ್ದಾರೆ, ಇನ್ನು ಶುರು ಆಗ್ತಾರೆ.
ಹಾಂ, ಇದೆ.
ಓಕೆ, ಎಲ್ಲ ನಿಮ್ಮ ಇವರಾ?
ಹಾಂ, ಅವ್ರು ನಮ್ಮ ಬ್ರದರು, ಇವರು ನಮ್ಮ ಇವರು.
ಎಷ್ಟು ಜನ ಇದ್ದಾರೆ ಟೋಟಲ್ ಈಗ?
ಸರ್ ಇವಾಗ ಒಂದು 4 ಜನ ಇದ್ದಾರೆ.
ಹಾಂ, 4 ಜನ ನಿಮ್ಮ ಜೊತೆ ಕೆಲಸದಲ್ಲಿದ್ದಾರೆ.
ಹೌದು.
ನಿಮ್ಮ ಬ್ರದರು ಮತ್ತೆ?
ಹಾಂ, ಇವ್ರು ನಮ್ಮ ಬ್ರದರು, ಇವರು ಫ್ರೆಂಡ್ಸು, ಅವರು ಫ್ರೆಂಡು.
ಹಾಂ, ಓಕೆ ಓಕೆ ಓಕೆ. ಒಟ್ಟು ನೀವು 4 ಜನ ಇದು ಮಾಡ್ತಾ ಇದ್ದೀರಾ.
ಹೌದು ಸರ್.
ಹ್ಞೂ, ಎಲ್ಲ ಇಲ್ಲೇ ಇದೆ, ಬೇರೆ ಏನು ಕೆಲಸ ಬೇರೆ ಏನಿಲ್ಲ?
ಇಲ್ಲ ಇಲ್ಲ, ನಮ್ಮದೆಲ್ಲ ಇದೇನೆ.
ಹಾಂ, ಇದೆ. ಎಷ್ಟು ವರ್ಷ ಆಯ್ತು ಸರ್ ಈಗ ಒಂದು ಇದು ಶೇಪಿಗೆ ಬಂದು ಇಲ್ಲಿ ನೆಲಮಂಗಲ ಶುರು ಮಾಡಿ?
ನೆಲಮಂಗ್ಳಕ್ಕೆ ಬಂದು ನಾವು ಹೋಟ್ಲ್ ಓಪನ್ ಮಾಡಿದ್ದು ಒಂದು 3-4 ವರ್ಷ ಆಯಿತು ಸರ್.
4 ವರ್ಷ ಆಯಿತು.
ಓಕೆ.
4 ವರ್ಷದಿಂದ ದೋಸೆ ಈ ನೆಲಮಂಗಲ ಏನೇನೆಲ್ಲ ಕೈ ಹಿಡಿದಿದೆ ಸರ್? ನಿಮ್ಮ ಬದುಕಲ್ಲಿ ಏನೆಲ್ಲ ಬದಲಾಗಿದೆ?
ನಮ್ಮ ಬದುಕಲ್ಲಿ ಅಂದರೆ ಈ ಥರದ್ದು ಕಷ್ಟದಿಂದ ಮೇಲೆ ಬಂದರು ನಾವು, ಒಂದೊಂದು ರೂಪಾಯಿಂದಲೂ ಮೇಲೆ ಬಂದರು.
ಹಾಂ ಹಾಂ
ಅಂದರೆ ನಾವು ಹೋಟ್ಲು ಮಾಡಾದ್ಮೇಲೆ ನಾನು ಸ್ಯಾಲ್ರಿ ತಗೊಂತ ಇದ್ದಕ್ಕೂ ಇದಕ್ಕೂ ಏನು ಮೋಸ ಇಲ್ಲ.
ಹಾಂ
ಅಂದರೆ ಬಟ್ ಆದರೆ ಹುಡುಗರ್ನ ಯಾರನ್ನೂ ನಂಬ್ಕೊಂಡು ಮಾಡ್ತಾಯಿಲ್ಲ. ನನಗೆ ಕೆಲಸ ಗೊತ್ತಿರೋದ್ರಿಂದ ಓಕೆ ಡನ್.
ಹಾಂ ಹಾಂ
ಬೇರೆ ಹುಡುಗರ್ನ ನಂಬ್ಕೊಂಡು ಮಾಡಿದರೆ ನಮ್ಮ ಬಾಗಿಲು ಹಾಕೊಬೇಕಾಯ್ತು.
ಓಕೆ. ಅಂದರೆ ಏನೆಲ್ಲ ಚೇಂಜ್ ಆಗಿದೆ ಅಂತ ನಾನು ಹೇಳೋದು.
ಅಂದರೆ ಏನೆಲ್ಲ ಚೇಂಜ್ ಆಗೈತೆ ಅಂದರೆ, ನಾವು ಮುಂಚೆ ಕೆಲಸ ಮಾಡ್ಕೊಂಡಿರ್ಬೇಕಾದ್ರೆ ನಾವು ಲಾಸ್ಟ್ವರೆಗೂ ಕೆಲಸನೇ ಮಾಡ್ಕೊಂಡಿರ್ಬೇಕಾಯ್ತು.
ಹಾಂ
ಇವಾಗ ಓನಾಗಿ ಓಪನ್ ಮಾಡಾದ್ಮೇಲೆ ನಾನು ಒಂದು 4-5 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ.
ಹಾಂ ಹಾಂ
ನಾನು ಒಂದು ಸ್ವಂತ ಮನೆಯೂ ಕಟ್ಕೊಂಡಿದ್ದೆ, ಸೈಟನ್ನು ತೊಗೊಂಡಿದ್ದೇನೆ.
ಹಾಂ ಓಕೆ.
ಅಷ್ಟು ಹೇಳ್ಬೇಕು ಅಂದರೆ ಅದು ತೊಗೊಂಡಿದ್ದೀನಿ
ಕಾರ್ ಏನೋ ತೊಗೊಂಡಿದ್ದೀರಾ? ಕಾರ್ ತೊಗೊಂಡಿದ್ದೀರಾ? ಓಕೆ.
ಕಾರು ತೊಗೊಂಡಿದ್ದೀನಿ, ಮನೆಯೂ ಕಟ್ಕೊಂಡಿದ್ದೀನಿ, ಮದುವೆನೂ ಆಗಿದ್ದೀನಿ.
ಹಾಂ, ಸೈಟು ತೊಗೊಂಡಿದ್ದೀರಾ?
ಹಾಂ, ತೊಗೊಂಡಿದ್ದೀನಿ.
ಓಕೆ. ಅಂದರೆ ಸರ್ ಇದು ಈ ಕಾಲ ಇದೆಲ್ಲ ಎಷ್ಟು ವರ್ಷ? ಒಂದು 4 ವರ್ಷದಲ್ಲಿ ಆಯಿತಾ?
ಇಲ್ಲ ಸರ್, ಒಂದು 5 ವರ್ಷ, 5 ವರ್ಷದಲ್ಲ ಆಯ್ತು.
5 ವರ್ಷ. ಅಂದರೆ ಬೆಳಗ್ಗೆ ಸಂಜೆವರೆಗೂ?
ಹೌದು, ಬೆಳಗ್ಗೆ ನಾವು ಈಗ ಹೋಗಿ ಇವೆಲ್ಲ ಕ್ಲೋಸ್ ಮಾಡಿ ಮಲಗೋ ಅಷ್ಟೊತ್ತಿಗೆ ಕರೆಕ್ಟ್ 12 ಗಂಟೆ ಆಗುತ್ತೆ ನೈಟು.
ಓಕೆ
ಮತ್ತು ತಿರ್ಗಾ ಮಾರ್ನಿಂಗ್ ಬೆಳಗ್ಗೆ 4 ಗಂಟೆಗೆ ಎದ್ದೇಳಲೇಬೇಕು.
ಓಕೆ.
4 ಗಂಟೆಗೆ ಎದ್ದರೆ ಮತ್ತೆ ತಿರ್ಗಾ ಸಂಜೆ ಮತ್ತೆ 7 ಗಂಟೆಗೆ ಹೋಟ್ಲ್ ಓಪನ್ನು, 11:30ಗೆ ಕ್ಲೋಸು.
ಹ್ಞೂ ಹ್ಞೂ 12.
ನಮಗೆ ನಿದ್ದೆ ಕಮ್ಮಿ ಆದಷ್ಟು.
ಓಕೆ. ಏನೇನೆಲ್ಲ ಐಟಮ್ ಇದೆ ಸರ್ ನಿಮ್ಮಲ್ಲಿ?
ಸರ್ ಮಾರ್ನಿಂಗ್ ಬಂದು ಇಡ್ಲಿ, ದೋಸೆ, ಪೂರಿ, ಚಿತ್ರಾನ್ನ, ರೈಸ್ ಬಾತು.
ಹ್ಞೂ ಓಕೆ
ಅಲ್ಲಾದರೆ ಇಡ್ಲಿ ಸಾಂಬಾರು ಮಾಡ್ತೀವಿ, ಇಲ್ಲಾದರೆ ಇಡ್ಲಿ ಸಾಂಬಾರು ಮಾಡೋದಿಲ್ಲ.
ಓಕೆ.
ಇಲ್ಲಿ ಸಾಗು ಮಾಡ್ತೀವಿ, ರೈಸ್ ಬಾತು, ದೋಸೆ.
ಹಾಂ ಹಾಂ ಹಾಂ
ದೋಸೆಲಿ ಮಸಾಲೆ ದೋಸೆ, ಖಾಲಿ ದೋಸೆ, ಪ್ಲೈನ್ ದೋಸೆ, ಸಡು ದೋಸೆ, ಈ ಥರ ದೋಸೆ.
ಓಕೆ ಓಕೆ. ಊರು ನಿಮ್ಮದು?
ಸರ್ ನಮ್ದು ಬಂದು ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಶಿವಕುಮಾರ ಸ್ವಾಮಿ ಹುಟ್ಟೂರು ಅಂತ, ವೀರಾಪುರ ಅಂತ ಹೇಳಿ.
ಓಕೆ.
ನಮ್ಮದು ವೀರಾಪುರದ ಪಕ್ಕ ಗೊಲ್ರಟ್ಟಿ ಅಂತ.
ಓಕೆ ಓಕೆ ಸರ್, ಈಗ ನಾನು ಹೇಳಿದೆ ಅಂದರೆ ಅದು ಈಸಿ ಹೇಳ್ಬಿಡ್ಬೋದು, ಏನು ಗುರು ಒಂದು ದೋಸೆ ಕ್ಯಾಂಪ್ ಮಾಡಿಬಿಟ್ಟು ಲೈಫಲ್ಲಿ ಸೆಟ್ಲ್ ಆಗ್ಬಿಟ್ರಂತೆ, ಮನೆ ಕಟ್ಬಿಟ್ರಂತೆ, ಇದು ಮಾಡ್ಬಿಟ್ರಂತೆ, ಹಂಗೆ ಹಿಂಗೆ ಅಂತ.
ಹಾಂ, ವೀರಾಪುರ ಅಂತೇಳಿ. ಹಾಂ ಹಾಂ
ಅದ್ರ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅಂತ ಅವ್ರವ್ರಿಗೆ ಗೊತ್ತಿರುತ್ತೆ.
ಹಾಂ, ಅದು ಅವ್ರಿಗೆ ಗೊತ್ತು ಸರ್, ಬೇರೆಯವ್ರಿಗೆ ಏನೋ ಹೇಳೋದು ಒಂದು ಮಾತು
ಹಾಂ ಹಾಂ, ಏ ಹೆಂಗ್ ಗುರು ಹಿಂಗಿಲ್ಲ, ಬಟ್ ನಿಮ್ಮ ಕಷ್ಟ ಅಂತಂದ್ರೆ ಇದ್ರಲ್ಲಿ ಏನೇನು ಬರುತ್ತೆ ಅನ್ನೋದು ಒಂಚೂರು ವೀಕ್ಷಕರಿಗೆ ವಿವರ. ಯಾಕಂದ್ರೆ ನಾವೇನೋ ತೋರಿಸ್ಬಿಟ್ಟಾಗ ಬಿಸ್ನೆಸ್ ಈಸಿ, ದೋಸೆ ಬಿಸ್ನೆಸ್ ಮಾಡಿ ದೋಸೆ ಹಾಕ್ಬಿಟ್ಟು ಒಂದು ರೋಡ್ ಬಿಟ್ಪಾತ್ ಮೇಲೆ ಮಾಡೋದು ಈಸಿ ಅಂತ ಇರುತ್ತೆ. ಅದ್ರ ಕಷ್ಟ, ಹಿಂದಿನ ಕಷ್ಟ ಬಗ್ಗೆ ಹೇಳಿ.
ಇಲ್ಲ ಸರ್. ಅದೇ ಹೇಳಿದ್ನಲ್ಲ, ನಮ್ಗಳಿಗೆ ಓನರ್ಗಳಿಗೆ ಕೆಲಸ ಗೊತ್ತಿದ್ರೆ ಓಕೆ, ಬೇರೆಯವ್ರನ್ನೂ ನಂಬ್ಕೊಂಡಂತೂ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ.
ಹಾಂ ಹಾಂ,
ಇದು ನನ್ಗೆ ಗೊತ್ತಿರೋ ನನ್ನ ಅನುಭವ ಆಗಿರೋ ಪ್ರಕಾರದಾಗ ಹೇಳ್ತಾ ಇದ್ದೀನಿ, ಬೇರೆಯವ್ರನ್ನ ನಂಬ್ಕೊಂಡು ಮಾಡೋಕ್ಕಾಗಲ್ಲ.
ಓಕೆ ಓಕೆ, ಹಾಂ ಹಾಂ ಹಾಂ, ಬೇರೆಯವ್ರು ನಂಬ್ಕೊಂಡು ಮಾಡೋಕ್ಕಾಗಲ್ಲ.
ಹಾಂ ಹಾಂ,
ಅದು ಬಿಟ್ಟು ಬೇರೆ ಈಗ ಹುಡುಗರನ್ನ ಬಿಟ್ಟು ಬೇರೆನೆಲ್ಲ ಕಷ್ಟಗಳಿರುತ್ತೆ ಸರ್ ಇದರಲ್ಲಿ.
ಯಾವಾಗಲೂ ನಿಂತೇ ಇರ್ತೀವಿ.
ಹಾಂ,
ನನಗೆ ಆಲ್ರೆಡಿ ಬ್ಯಾಕ್ ಪೈನು, ಕಾಲು ನೋವು, ಅದಂತೂ ಆಗೋದಿಲ್ಲ.
ಓಕೆ ಓಕೆ
ಏನೋ ಈಗ ಒಂಥರ ಸ್ವಲ್ಪ ಬಿಸಿ ರಕ್ತ ಇರೋದ್ರಿಂದ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಓಕೆ ಓಕೆ
ಅದು ದೋಸೆ ಹಾಕೋದು ಪ್ರಾಬ್ಲಮ್ಮು ಆಲ್ಮೋಸ್ಟು ಹಳುಬ್ರು ಯಾರೂ ಮಾಡ್ತಾ ಇಲ್ಲ ಈ ದೋಸೆ ರೊಟ್ಟಿ.
ಓಕೆ, ಹಾಂ ಹಾಂ,
ಈಗೇನೋ ಬಿಸಿ ರಕ್ತ ಇರೋರು ನನ್ನ ಏಜ್ ಹುಡುಗರು ಮಾತ್ರ ಮಾಡ್ತಾ ಇದ್ದಾರೆ.
ಏನಕ್ಕೆ ಸರ್ ಹಳಬ್ರೆಲ್ಲ ಮಾಡ್ತಾಯಿಲ್ಲ?
ಅಂದರೆ ಇದು ಕಿಡ್ನಿಗೆ ಎಫೆಕ್ಟು, ಅದು ಡೈರೆಕ್ಟ್ ಅಬ್ಬೆ ಇಲ್ಲಿಗೆ ಹೊಡೆಯುತ್ತಲ್ಲ ಹಳುಬ್ರು, ಅದರಿಂದ ಯಾರು ದೋಸೆ ರೊಟ್ಟಿ ಮಾಡ್ತಾ ಇಲ್ಲ.
ಹೌದಾ? ಹಾಂ ಹಾಂ,
ಏನೋ ಹುಡುಗರು ನಮ್ಮಂಥ ಬಿಸಿ ರಕ್ತ ಇರೋ ಹುಡುಗರು ಓನ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ.
ಓಕೆ ಓಕೆ, ಅಂದರೆ ಇದರಿಂದ ಹೆಲ್ತ್ಗೂ ಇಷ್ಟು ಎಫೆಕ್ಟ್ ಇದೆ.
ಹೌದೌದು, ಪ್ರಾಬ್ಲಮ್ ಇದೆ.
ನಾವೇನೋ ಈಸಿಯಾಗಿ ಇಂಚು ಮುಂದೆ ನಿಂತ್ಕೊಂಡು ಹಾಕ್ಬಿಡ್ಬೋದು ಅಂದ್ಕೊಂಡಿದ್ವಿ.
ಇಲ್ಲ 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 ಇಲ್ಲ, ಯಾವುದೇ ಇಲ್ಲ ಇಲ್ಲ ಸರ್.
ಹೌದಾ? ಓಕೆ ಓಕೆ, ಬಟ್ ಇದನ್ನೆಲ್ಲ ನೀವು ಯಾವ ರೀತಿ ಇದು ಮಾಡ್ತಾ ಇದ್ದೀರಾ?
ಅದು ಅಂದರೆ ನಮಗೇನೋ ಒಂದು ಮೈಂಡ್ ಬಿದ್ದುಬಿಟ್ಟಿದೆ, ಕಷ್ಟ ಬೀಳಬೇಕು ಅಂತ.
ಹಾಂ ಹಾಂ ಹಾಂ,
ಇದು ಇವಾಗ ಏನೋ ಒಂದು ಸ್ವಲ್ಪ ಬಿಸಿ ರಕ್ತ ಇರ್ಬೇಕಾದ್ರೆ ಮಾಡ್ಕೊಳವ ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ಟಿದ್ದೀವಿ, ಅದರಿಂದ ಮಾಡ್ತಾ ಇದ್ದೀವಿ.
okay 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 sir, okay. ಈಗ ಬಂದವರೆಲ್ಲ ಏನು ಹೇಳ್ತಾರೆ ಓಲಿ ನಿಮ್ಮ ka52 ಬಗ್ಗೆ?
ಒಂದವ್ರನ್ನೆಲ್ಲ ಒಂದ್ಸಲ ನೀವೇ ಕೇಳ್ಬಿಡಿ ಸರ್, ಅವರೇ ಬೇಕಾದ್ರೆ ಓಪನ್ ಆಗಿ ಹೇಳ್ಬಿಡ್ತಾರೆ.
ಕೇಳ್ತೀನಿ ಕೇಳ್ತೀನಿ.
ನಾನು ಆಗಲೇ ಸುಮಾರು 6 ಮಂತಿಂದ ಬರ್ತಾಯಿದ್ದೀನಿ.
ಓಕೆ,
ಇಲ್ಲಿ ಏನಂದರೆ ನೆಲಮಂಗಲದಲ್ಲಿ ಇವ್ರದ್ದು ದೋಸೆ ಫೇಮಸ್ಸು.
ಹಾಂ,
ಕಮ್ಮಿ ಬೆಲೆಗೆ ಕ್ವಾಂಟಿಟಿ ಜಾಸ್ತಿ ಕೊಡ್ತಾರೆ.
ಓಕೆ
ಆಮೇಲೆ ಮನೆ ಫುಡ್ ಥರ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ ಓಕೆ, ಹಾಂ
ಆಗಲೇ ದೋಸೆ ಸುಮಾರು ಜನ ಕಡೆ ತಿಂದಿದ್ದೀನಿ, ಇವ್ರ ಥರ ಟೇಸ್ಟ್ ಇವ್ರು ಕೊಡೋ ಟೇಸ್ಟು ಎಲ್ಲೂ ಕೊಡಲ್ಲ ಅಂತ ನಾನು ಅಂದ್ಕೊತಾ ಇದ್ದೀನಿ.
ಹಾಂ, ಓಕೆ, ಬೇರೆ?
ಅದು ಮಸಾಲೆ ಬೆಳಗ್ಗೆ ಮಸಾಲೆ ವಡೆ ಮಾಡ್ತಾರೆ, ಆಮೇಲೆ ಚಿತ್ರಾನ್ನ, ಒಂದೊಂದು ಸತಿ ಗೀ ರೈಸ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಹಾಂ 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 ಹಾಂ,
ಪಲಾವು ದಿವಸ ವೆರೈಟಿ ವೆರೈಟಿ ಇರುತ್ತೆ ಇವ್ರ ಹತ್ರ.
ಓಕೆ,
ಇವ್ರ ಮತ್ತು ಮಸಾಲೆ ದೋಸೆ, ಆನಿಯನ್ ದೋಸೆ ಇವ್ರ ಹತ್ರ ಕಮ್ಮಿ ಬೆಲೆಗೆ ಮತ್ತು ಟೇಸ್ಟು ಚೆನ್ನಾಗಿ ಮಾಡ್ತಾರೆ ಇವರು.
ಹಾಂ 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 ಹಾಂ, ಹ್ಞೂ ಹ್ಞೂ, ಓಕೆ ಓಕೆ
ಅದಕ್ಕೋಸ್ಕರ ನಾನು ಇಲ್ಲೇ ಬರೋದು.
ಓಕೆ,
ಆಗಲೇ ಸುಮಾರು ಹಳೆ ಕಸ್ಟಮರು.
ಹಾಂ ಹಾಂ ಹಾಂ,
ದೋಸೆ ಬೇಕಂದರೆ ನಾನು ಅಣ್ಣನ ಹತ್ರನೇ ಮಾಡಿಸ್ಕೊತೀನಿ.
ಓಕೆ, ಹ್ಞೂ, ಹಾಂ, ರೆಗ್ಯುಲರ್ ಕಸ್ಟಮರ್.
ಹಾಂ, ಇವರೇ ಫೇಮಸ್.
ಬೆಳಗ್ಗೆ ಗೊತ್ತಾಗುತ್ತಾ ಜನಕ್ಕೆ ಈಗ ಇಲ್ಲಿ ಬೆಳಗ್ಗೆ ಬಂದವರು ಇಲ್ಲಿ ಬೆಳಗ್ಗೆ ಇಲ್ಲಿರ್ತಾರೆ, ಇಲ್ಲಿ ರಾತ್ರಿ ಇರ್ತಾರೆ ಅಂತ ಗೊತ್ತಿರ್ತಾರೆ.
ಹಾಂ ಸರ್, ಹಾಂ, ಬೆಳಗ್ಗೆ ಸಂಜೆ ಇಲ್ಲಿ, ಬೆಳಗ್ಗೆ ಅಲ್ಲಿರ್ತಾರೆ, ಸಂಜೆ ಇಲ್ಲಿರ್ತಾರೆ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು.
ಒಟ್ಟಲ್ಲಿ ಒಂದು ಲೆವೆಲ್ಗೆ ka52 Harish ಅವರು ಅಂದರೆ ತುಂಬ ಫೇಮಸ್ಸು.
ಹಾಂ, ನನ್ನ ಮಗಳು ಕಾಲ್ಮಲ್ಲಷ್ಟು ಒಂದು ಅರ್ಧ ಭಾಗಕ್ಕೆಲ್ಲ ಗೊತ್ತು.
ನಾವು ಇಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದನ್ನ ನೋಡೋಣ, ಹೇಳ್ಬಿಟ್ಟು ಹೇಳ್ತೀನಿ. ಓಕೆ, thank you.
ಹಾಂ, ಬನ್ನಿ ಸರ್, ಆಯಿತು.
ಸ್ನೇಹಿತರೆ, ಕೇಳಿದ್ರಲ್ಲ ಜೀವನದಲ್ಲಿ ಸೋತು ಗೆದ್ದವರ ಕತೆ. ಹೌದು, ka52 dose corner ಹೇಗೆ ಹುಟ್ಕೋತು ಮತ್ತೆ ಹೇಗೆ ಶುರುವಾಯಿತು ಅಂತ. ಹೌದು ಸ್ನೇಹಿತರೆ, ಇಲ್ಲಿ ನೆಲಮಂಗಲ ಸುತ್ತಮುತ್ತ ಹಳ್ಳಿಗಳಿಂದ ಕೂಡ ಇವರ ದೋಸೆ ಟೇಸ್ಟ್ ಮಾಡಲು ಮತ್ತೆ ಬೆಂಗಳೂರಿಂದ ಕೂಡ ಒಂದಷ್ಟು ಜನ ಬರ್ತಾರಂತೆ. ಇವ್ರದೇ ಆದ ಒಂದಷ್ಟು ಕಸ್ಟಮರ್ಸು ಇವ್ರನ್ನ ದೋಸೆ ಟೇಸ್ಟ್ ಮಾಡೋದಕ್ಕೆ ಇವ್ರನ್ನ ಹುಡ್ಕೊಂಡ್ ಬರ್ತಾರೆ. ನನಗಂತೂ ತುಂಬಾ ಇಷ್ಟ ಆಯ್ತು ಇವರ ಮಸಾಲೆ ದೋಸೆ, ರೇಟ್ ತಕ್ಕನಂಗೆ ಟೇಸ್ಟ್ ಕೂಡ ಇತ್ತು. ಸ್ನೇಹಿತರೆ, ಈ ಕಡೆ ಯಾವಾಗಾದ್ರೂ ನೀವು ಬಂದಾಗ ಈ ದೋಸೆ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಅಂದಾಗೆ ಇವರು ಬೆಳಗ್ಗೆ ಹೊತ್ತು ಆಂಜನೇಯ ಸರ್ಕಲ್ ಹತ್ರ ಆಗ್ತಾರೆ ನೆಲಮಂಗಲ, ಹಾಗೆ ಸಂಜೆ ಹೊತ್ತು ನೆಲಮಂಗಲ ಬಸ್ ಸ್ಟ್ಯಾಂಡ್ ಮತ್ತೆ ಮುನ್ಸಿಪಾಲಿಟಿ ಆಪೋಸಿಟ್ ಆಗ್ತಾರೆ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅವ್ರ ನಂಬರ್ ಹಾಕಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ.